ಏನ್ ಹೇಳಿದ್ರು ಸಿದ್ದರಾಮಯ್ಯ? 10 ಕೆಜಿ ಅಕ್ಕಿ. ಪಾಪ ನಮ್ಮ ದಾರು ಕುಡಿಯೋರ್ದು ಎಲ್ಲ ರೇಟ್ ಹೆಚ್ಚಾಗ್ಯಾವ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಫೈಯರ್ ಬ್ರಾಂಡ್ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಯುವಕರ ಕಣ್ಮಣಿ ಶ್ರೀ ಅಮೀನ್ ರೆಡ್ಡಿ ಪಾಟೀಲ್ ಯಾರಿಗೆ ಅವರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಎಲ್ಲರೂ ಕೈ ಮೇಲೆ ಕೇಳಬೇಕು. ಬೋಲೋ.
ಏನ್ ಹೇಳಿದ್ರು ಸಿದ್ದರಾಮಯ್ಯ? 10 ಕೆಜಿ ಅಕ್ಕಿ ಓಟ್ ಹಾಕ್ತಿರಿಲ್ವಾ, ನಿಮ್ಗೆ ಬೇಕಾ ಬೇಡವಾ ಅಂತ ಹೇಳಿದ್ರಲ್ಲ, ಎಷ್ಟು ಕಿಲೋ ಕೊಡ್ಲಕತ್ತಾರಪ್ಪ? 5 ಕಿಲೋದು 170 ರೂಪಾಯಿ ನಾವು ಖಾತೆಗೆ ಜಮಾ ಮಾಡ್ತೇನೆ ಅಂತ ಹೇಳಕತ್ತಾರ. ನೀವು ಹೇಳಿದ್ದಟ್ಟು 10 ಕಿಲೋ. ಮತ್ತೆ ಮೋದಿಯವ್ರದ್ದು 5 ಕಿಲೋ ಬಿಟ್ಟು ಕೊಡ್ಬೇಕಾ ಬೇಡ ಅವರು? ಅಂದ್ರೆ ಎಷ್ಟು ಕೊಡ್ಬೇಕಾಗಿತ್ತು ಅವರು? 15 ಕಿಲೋ ಕೊಡ್ಬೇಕಾಗಿತ್ತು. ಈಗ 5 ಕಿಲೋ ಕೊಡ್ಲಕತ್ತಾರ, ಅದು ರೊಕ್ಕ ಕೊಡ್ಲಕತ್ತಾರ. ಇನ್ನೊಂದು ಹೇಳಿದ್ರು, 200 ಯೂನಿಟ್ ಕರೆಂಟ್ ಉಚಿತ, ಕಾಕಾ ಪಾಟೀಲ್ಗೂ ಉಚಿತ, ಮಹಾದೇವಪ್ಪನಿಗೂ ಉಚಿತ, ನಿಮಗೂ ಉಚಿತ, ನನಗೂ ಉಚಿತ, ಎಲ್ಲರಿಗೂ ಉಚಿತ. ಎಲ್ಲರಿಗೂ 200 ಯೂನಿಟ್ ಸಿಗ್ಲಾಕತ್ತೈತೇನೀಗ? ನೀವು ಒಂದು 20 ಯೂನಿಟ್ ಉಪಯೋಗ ಮಾಡ್ತಿದ್ರಂದ್ರೆ ಮೊದಲ ಅದಕ್ಕೆ 10% ಕೊಡೋರತ್ತ. ಅಲ್ಲಿ ಮೊದಲು 2.5 ರೂಪಾಯಿ ಇತ್ತು ಯೂನಿಟ್, ಈಗ ಎಷ್ಟಾಗೈತೆ ಒಂದು ಯೂನಿಟ್ಗೆ? 7 ರೂಪಾಯಿ ಆಗ್ಯದ. ಮಿನಿಮಮ್ ಚಾರ್ಜ್ ಎಷ್ಟು ಬರ್ಲಕತ್ತದ? ಮೊದಲು ಎಷ್ಟು ಬರ್ತಿತ್ತು? 100 150 ರೂಪಾಯಿ ಬರ್ತಿತ್ತು. ಈಗ 700 800 1000 ರೂಪಾಯಿ ಬರ್ಲಕತ್ತದ. 2000 ರೂಪಾಯಿ ಕೊಡ್ತೀನಿ ಅಂತಾರೆ. ಇವೆಲ್ಲ ಲೆಕ್ಕ ತೆಗೆದ್ರೆ ಹೆಂಡತಿಗೆ ಬಸ್ ಪಾಸ್, ಹೆಣ್ಮಕ್ಳಿಗೆ ಫ್ರೀ ಬಸ್ ಪಾಸು, ಗಂಡಸರಿಗೆ ಡಬಲ್. ಅಲ್ಲಿ ರೊಕ್ಕ ನಿಮ್ ಗಂಡಸ್ರ ಮ್ಯಾಗ ಹೆಣ್ಮಕ್ಳು ಪುಕ್ಕಟ್ಟೆ ಟಿಕೆಟ್ ಕೊಟ್ಟಿದ್ದು ಗಂಡಸ್ರ ಮ್ಯಾಗ ತೆಗಿಲಕತ್ತಾರ. ಪಾಪ ನಮ್ಮ ದಾರು ಕುಡಿಯೋರ್ದು ಎಲ್ಲ ರೇಟ್ ಹೆಚ್ಚಾಗ್ಯಾವ.